ಗೀತಾ ಮಹಾತ್ಮೆ. ಏವಂ ಬುದ್ಧೇ ಪರಂ ಬುದ್ಧ್ವಾ ಸಂಸ್ತಭ್ಯಾತ್ಮಾನಮಾತ್ಮನಾ ಜಹಿ ಶತ್ರುಂ ಮಹಾಬಾಹೋ ಕಾಮರೂಪಂ ದುರಾಸದಂ. ಮೂರನೇ ಅಧ್ಯಾಯದ ಕೊನೆಯಲ್ಲಿ ನಾಲ್ಕನೇ ಅಧ್ಯಾಯದ ಪೀಠಿಕೆಯಾಗಿ ಈ ಶ್ಲೋಕವು ಮೂಡಿಬಂದಿದೆ. ಬುದ್ಧಿಗಿಂತ ಶ್ರೇಷ್ಠನಾದವನು ಪರಮಾತ್ಮ, ನಮ್ಮೊಳಗಿದ್ದು ಎಲ್ಲವನ್ನೂ ಮಾಡಿಸುವವನು. ಬೇಕು ಬೇಕು ಎಂಬ ದುರಾಸೆ ಮನದಲ್ಲಿ ಪ್ರವೇಶ ಮಾಡಿದರೆ ಅದೊಂದೇ ಬರುವುದಿಲ್ಲ, ತನ್ನ ಜೊತೆಗೆ ತನ್ನ ದುಷ್ಟ ಸಂಸಾರವನ್ನು ಕರೆದುಕೊಂಡು ಬರುತ್ತದೆ. ನಾವು ನಿಜವಾಗಿಯೂ ಸಾತ್ವಿಕ ಬುದ್ಧಿಯ ಪ್ರಜ್ಞಾವಂತರಾದರೆ ಅದರ ದುರುದ್ದೇಶ ಈಡೇರಲು ಬಿಡಬಾರದು. ಪ್ರತಿಯೊಬ್ಬರ ಆಂತರ್ಯದಲ್ಲಿ ಒಳ್ಳೆಯದಕ್ಕೂ ಕೆಟ್ಟದ್ದಕ್ಕೂ ಹೋರಾಟ ನಡೆದೇ ಇರುತ್ತದೆ. ಸದಾ ಒಳ್ಳೆಯ ವಿಚಾರಗಳನ್ನೇ ಯೋಚಿಸುತ್ತಾ ಇತರರಿಗೂ ಒಳ್ಳೆಯ ವಿಚಾರಗಳನ್ನೇ ಪ್ರಸಾರ ಮಾಡುತ್ತಾ ಧರ್ಮದ ಪುನರುತ್ಥಾನವನ್ನು ಸಾಧಿಸಬೇಕು. ನಾವು ಕೆಟ್ಟದ್ದನ್ನೇ ಮತ್ತೆ ಮತ್ತೆ ನೋಡುತ್ತಿದ್ದೇವೆ, ಮಾಡುತ್ತಿದ್ದೇವೆ ಎಂದಾದರೆ ನಾವು ಧರ್ಮನಾಶವನ್ನು ಮಾಡುತ್ತಿದ್ದೇವೆ ಅಂತಲೇ ಅರ್ಥ. ನಾವು ಪಾಪಿಗಳಾಗಬಾರದು ಎಂದಾದರೆ ಸದಾ ಸತ್ಸಂಗದಲ್ಲಿ ಸದ್ವಿಚಾರದಲ್ಲಿ ನಿರತರಾಗಬೇಕು. ಮನಸ್ಸಿಗೆ ಚೆನ್ನಾಗಿ ತರಬೇತಿ ಕೊಟ್ಟು ಸದಾ ಸಜ್ಜನರ ಸಹವಾಸದಲ್ಲಿದ್ದಾಗ ಮನಸ್ಸು ತಾನೇ ತಾನಾಗಿ ಬದಲಾಗುತ್ತದೆ. ಯಾವುದು ಬೇಕು ಯಾವುದು ಬೇಡ ಎಂಬುದರ ಅರಿವು ವಿವೇಕ ನಮ್ಮಲ್ಲಿ ಚಿಗುರೊಡೆಯುತ್ತದೆ. ಆಗ ನಾವು ಸಾತ್ವಿಕರಾಗುವುದರ ಜೊತೆಗೆ ಇತರರು ಕೆಟ್ಟದ್ದನ್ನು ಮಾಡದಂತೆ ತಡೆಯಬಹುದು. ಕಾಮರೂಪದಲ್ಲಿ ಅಡಗಿರುವ ದುಷ್ಟ ರಾಕ್ಷಸನನ್ನು ಅರಿವು ಎಂಬ ಖಡ್ಗದಿಂದ ನಾಶ ಮಾಡಲು ಭಗವದ್ಗೀತೆಯನ್ನು ಓದಬೇಕು. ಅದನ್ನು ಆಳವಾಗಿ ಅಧ್ಯಯನ ಮಾಡಿ ಜೀವನದಲ್ಲಿ ಅಳವಡಿಸಿಕೊಂಡಾಗ ರಾಗದ್ವೇಷಗಳಿಂದ ಮುಕ್ತರಾಗಬಹುದು. ಹರಿ ಓಂ.